ீங்கே ஆக இங்க ஆக அம் பர் ஆர் சார் அவரு ஜீர்த்தாய் அருதாம்பர ஆகி ஆஹ் ஆர்சித் ஓட்ட இன்னும் ஓட்ட முந்தின கொய் பூ அந்தவக்கையா சன்காக ரங்கக்காயிர் ஊனம் இங்க ஒன்றே கொய்ய சந்த ஆர்சாக்கி அல்லா ரங்க எல்போட்லி ಏ ಅವಳು ಇಲ್ಲೇ ಎಲ್ಲ ಓದ್ಲಮ್ಮ ಹ ಅದೇ ತೆನೆ ಒತ್ತಾಗ್ತಾ ಇದಲ್ಲ ಬುಸ್ ಬುಸ್ನಾಗ ತೆನೆಲ್ಲನಾಂಗಾಕ್ಯವ್ರೆ ಏನು ಬಿಸ್ಲು ಬಿಸ್ಲು ಇದ್ರೆ ಒಂದಿಟ್ಟು ಆಡ್ತೀವಿ ಅಂತನ ಓದ್ರಮ್ಮ ಗಂಡ ಎಂತ ಇಬ್ರು ಆಡ್ತಾರಂತೆ ನಾಗ ಒತ್ತ ಹಾಕ್ತಾ ಇದ್ದಾನೆ ಹಾ ಎಲ್ಲೇ ಅತ್ತೆ ನಿಮ್ಮ ಹೋದ್ಲೇ ಸದ್ದೆ ಇಲ್ಲ ಸಾಕಮ್ಮ ಇಲ್ಲಿ ಸಾಕಮ್ಮೆ ಬೇಗ ಇಷ್ಟು ದಿನನಾ ಸಾಕಮ್ಮ ಆಗಿ ಆರಾಮಾಗಿ ಅಂತ ಈಗ ಬಂದು ಇಲ್ಲಿ ಯಾರಂತ ಮನೆಯಾಗೆ ಬೇಕಂದ್ರೆ

விடு ஏன்ே நீனும் ரங்கம் இன்னும் சேர்க்கண்டு சாக்க ஆகி சாவுக்கூக ஆகனேன் ஆகலாக்லிழினா நான் யாக்கோட்டை உருத்தியா நானும் சாக்கார்க்கேஜ் ஆகலம ஆகலாக்லனா எங்கோங்கோளி எங்காதி அந்தனா நான் ஒட்டை உரு சும் ஓவி மாதா ஜாஸ்திய ಬೇಜಾರಕ್ಕೆ ಮಾತಾಡ್ತಾರೆ ನೀನ್ ಯಾಕದ ಸಿಕ್ ಮಾಡ್ಕೊಂತೀಯ ಹಾ ಸುಮ್ಮನ ಕೊಯ್ಕೊಂಡ್ ಬಾ ಜಲ್ ಜಲ್ದು ಬೇಜಾರು ಮಾತಾಡರು ಯಾತನ ಬ್ಯಾರೆ ಮಾತಾಡಿ ನನ್ನ ಬಗ್ಗೆ ನೀ ಮಾತಾಡ್ಬೇಕಾ ಇವಳು ಅಬ್ಳು ಬಂದ್ಬಿಡ್ತಾಳಿ ಹಾ ಸುಮ್ಮನ ಕೊಯ್ಲಿ ರಾಗಿ ತನ್ನ ಕೊಯ್ಯಕ್ಕೆ ಬಂದಿದ್ರ ಸುಮ್ಮನ ಕೊಯ್ಕೊಂಡು ಹೋಗನ ಬಂದಿಲ್ಲ ಹಾ ಸಾಕಮ್ಮ ಹೆಂಗಿದ್ದೋಳು ಹೆಂಗಾದೆ ಹೆಂಗಿದ್ದೋಳು ಹೆಂಗಾದೆ ಅಂತನ ಅಲನೆ ಈ ರಾಗಿ ಒಳ ಕೊಯ್ಯಕ್ಕೆ ಇಡ್ಕೊಂಡಾಗಿ ಬೆಳಿಗ್ಗೆಯಿಂದನ ಒಂದ್ ನೂರು ಸಲ ಹೇಳಿರೇನಮ್ಮ ಈ ರಂಗಮ್ಮನೂ ಆ ಬಾಗ್ಯಮ್ಮನು ಸೇರ್ಕೊಂಡು ಹಾ ಮತ್ತೆ ನೀನು ಹಂಗ ಆಡ್ತಿದ್ಯಮ್ಮ ನಿಧಿ ಸಿಕ್ಕದಾಗಿಂದ ನಾನು ಸಾವುಕಾರ ಸಾಕಮ್ಮ ಆಗಿದ್ದೀನಿ ಅಂತ ಹೇಳಿ ಏನ್ ಮೆರೆದಿದ್ದು ಮೆರೆದಿದ್ದೆ ಹಾಂ ಊರು ತುಂಬಾ ನಾನು ನಿಂದೇ ಸುದ್ದಿ ಎಲ್ಲಿ ಹೋದ್ರು ಹ್ಞೂ ಅದಕ್ಕೆ ಇವಾಗೆಲ್ಲ ಕಳ್ಕೊಂಡು ಬೀದಿ ಬಿದ್ದಿದ್ಯಲ್ಲ ಎಲ್ಲಾನು ಈಗೆಲ್ಲ ಅಣಕ್ಸ್ತಾರೆ ಏನು ಮಾಡಕ್ಕಾಗಲ್ಲ ಎಲ್ಲ ಕೇಳಬೇಕು ನೀನು ಹ ಏನು ನನ್ನ ದೃಷ್ಟ ಆಯ್ತು ನಿಧಿ ಸಿಕ್ಕಿ ಸಾವುಕಾರ ಆದೆ ಈಗ ಆ ದೃಷ್ಟ ಎಲ್ಲ ಹೊಲ್ಟೋಯ್ತು ಹೋಯ್ತು ನಿಧಿ ಅದಕ್ಕೆ ಯಾರು ಏನು ಮಾಡೋಕ್ಕಾಗುತ್ತೆ ಹಂಗಂತ ಹೇಳಿ ಅದನ್ನೇ ಯಾಗಲಾಗ್ಲೇ ಹೇಳಿರಿ ಎಂತರ್ಗಾದ್ರು ಬೇಗನಾಗಲ್ವೇನು ಗುಂಡಜ್ಜಿ ಹ ஏ சக அது நின்ல்ல சாக்காத்தி ஆகி ஹம் டங்கி இந்த மனிதிகுக்கிரசை சருவாகித்து ஆகி அவள் நீ மனைவிட்டு ஓடஸ் தான் ஆகலை கிளான நின் மனை நினை நின் மகண்டு நீவிங் பீதிக் து அது அர்த்தமா ஹம் டங்கி பரோக்கி முன்ச்சில் நீங்க எங்கி அவள்மேல் ஹெங்காதீ அந்த யோச்சனை அவங்க யாரோ திருஷ்டியின் நீங்க சாவுக்கா தே அந்த ஆ ಓಹೋ ಹೋ ಇವಳ ಮನೆಗೆ ಬಂದಾಗಿದ್ದಾನ ನಾವು ಚೆನ್ನಾಗಿದ್ವಾ ಆಮ ಇವಳ ಮನೆ ಬಿಟ್ಕೊಳಿಸಿದ್ಕೆ ನಮ್ದು ಅದೃಷ್ಟ ಎಲ್ಲ ಹೋಯ್ತು ಅಂತ ನೀನು ಹೇಳ್ತಾ ಇರೋದು ಸುಮ್ ಕಳೆ ಭಾಗ್ಯಮ್ಮ ನನ್ನ ಜಾತಕದಾಗೆ ನಿಧಿ ಸಿಗುತ್ತೆ ಅಂತ ಬರ್ದಿತ್ತು ಅದಕ್ಕೆ ನಿಧಿ ಸಿಕ್ತು ನಾನು ಕಷ್ಟ ಕಷ್ಟಪಟ್ಟು ನಿಧಿ ಹುಡ್ಕಿ ತಗೊಂಬಂದಿದ್ದೆ ಆದರೆ ಏನ್ ಮಾಡೋದು ಆ ಮನೆಯಳಿ ಕಳ್ಳಿ ಆ ಕಳ್ಳಿ ಸೇ ಕರ್ಕೊಂಡಿಟ್ಕೊಂಡೆನೆ ನಮ್ಗೆ ಇಂಥ ಸ್ಥಿತಿ ಬಂದಿದ್ದು ಮತ್ತೇನ ಹ ಇಲ್ದಿದ್ರೆ ನಾನು ಇವತ್ತು ಮಹಾರಾಣಿ ಮಹಾರಾಣಿ ಇದ್ದಂಗೆ ಇರ್ತಿದ್ದೆ ದೊಡ್ಡ ಮನೆಗೆ ಹಾ ಏನ್ ಮಾಡೋದು ಆ ಕಳ್ಳಿ ಅವನು ಅವಳುನು ಅವ್ರ ಅಣ್ಣನ ಸೇರ್ಕೊಂಡು ನಮಗೆ ಮೂರು ನಾಮ ಹಾಕ್ಬಿಟ್ರು ಹ್ಞೂ ನೆನೆಸ್ಕೊಂಡ್ರಂ ಮೈಯೆಲ್ಲ ಉರ್ದೋಗುತ್ತೆ ಆ ಸೇಳಿನೂ ಅವ್ರ ಅಣ್ಣನು ನೆನಸ್ಕೊಂಡ್ರಿ ಅವ್ ಎಲ್ಲಿದಾವೋ ಏನು ಕಚ್ಚಿ ಏನೋ ನಾನು ಕೈ ಸಿಗಬೇಕು ಅವ್ರಿನ್ ಎಲ್ ಸಿಗ್ತಾರೆ ಕಳ್ತಾನ ಮಾಡ್ಕೊಂಡು ಹೋಗಿರೋರು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೇನು ಹಿಡ್ದಿರ್ತಾರೆ ಏನಮ್ಮ ನಾ ಓ ಅಲ್ಲ ಕಾಳುರು ಎಲ್ಲ ನಾ ಉಪಾಯ ಮಾಡ್ಕೊಂಡು ಎಲ್ಲೆಲ್ಲಿ ಬಚ್ಚಿಕೇಬೇಕು ಅಂತಾನೆ ಎಲ್ಲ ನೋಡ್ಕೊಂಡೇನೆ ಕಳ್ತಾನ ಮಾಡಿರ್ತಾ ಮಾಡಿರ್ತಾರೆ ಕಣ್ಗೊಂಡ್ಜಿ ದೊಡ್ಡ ಕಳ್ರು ಅವಳು ಶೇನು ಅವ್ರ ಅಣ್ಣನೂನು ಹ ಅವ್ರೆಲ್ ಸಿಕ್ಕಿರ್ತಾರೆ ಪೊಲೀಸ್ನರ್ಗೆ ಹಾ ಇನ್ನ ಹುಡುಕ್ತಿರ್ತಾರೋ ಏನು ಪೊಲೀಸ್ನಾರ್ ಬಿಡಲ್ಲ ಬಿಡು ಬಗ್ಗೆ ಕೈ ಎಲ್ಲಿದ್ರು ಕಂಡಿಡ್ದೆ ಹಿಡಿತಾರೆ ಹ್ಮ್ ಅವ್ರೆಲ್ ಹೋದ್ರು ತಪ್ಪಿಸ್ಟೆಮ್ಮ ಬಿಡೋಲ್ಲ ಬಿಡುಜ್ಜೈ ಯಾವ ಪದಗಳ ಆಡು ಹ್ಮ್ ಒಳಕೊಯ್ಬೇಕಾರೆ ಹೇಳ್ತಾರಲ್ಲ ಅಂತ ಪದಗಳ್ನ ಹ್ಮ್ ಅವ್ಗುನು ಬೇಗ ಕಳಿಯುತ್ತೆ ಜಲ್ ಜಲ್ದ ಕೆಲಸಾನು ಸಾಗುತ್ತೆ ಆಡ್ ಕೇಳ್ತಿದ್ರಲ್ವೇ ಸಾಕಮ್ಮ ನನ್ಗಂತೂನು ಅದೇನು ಆಡ್ ಕೇಳಿದ್ರು ಪದ ಕೇಳಿದ್ರು ಏನೂನು ವ್ಯತ್ಯಾಸನೇ ಇಲ್ಲ ಕಣಿ ಬಗ್ಗೆಮ್ಮ ಹ್ಮ್ ತನಿಗಂತೂ ಆ ಈ ಭೂಮಿ ಮೇಲೆ ಯಾಕೆ ಇದ್ದೀನೋ ಅನ್ನಿಸ್ತೈತಿ ಎಲ್ಲ ಕಳ್ಕೊಂಡು ಅಯ್ಯೋ ಅದೇ ತಲೆಯ ಕೊರೀತೈತಿ ಕಣಿ ನೋಡಮ್ಮ ಮನವಿ ಹೇಳ್ತಿದ್ದೆ ಆಗಲಾಗ್ಲ ಅದ್ನೇ ಹೇಳ್ಬೇಡ್ರಿ ಅಂತಾನ ನೀನಿನ್ನ ನಮ್ಮ ಮನಸ್ಸಿನಾಗ ಅದ್ನೇ ಕೊರಕ್ತಾ ಕೊರಕ್ತಾಯಿದ್ಯಾ ಹಾ ನೀನ್ ಮಾಡಿ ತಾನೆ ನಾವನು ಮರೆಯೋದು ಹಾ ನೀನೇ ಹೇಳ್ತೀಯ ಮಗಲಾಗ್ಲಾನ ಕಳ್ಕಂಡೆ ಕಳ್ಕಂಡೆ ಅಂತಾನೆ ಮತ್ತೆ ಏನು ಮಾಡೋದೇ ಭಾಗ್ಯಮ್ಮ ನೆನೆಸ್ಕೊಂಡ್ರೆ ಹೊಟ್ಟೆ ಉರ್ದು ಹೋಗುತ್ತೆ ಹ್ಞೂ ಅಮ್ಮ ಅಂತವೆಲ್ಲ ಏನು ನೆನೆಸ್ಕೋಬೇಡ ಇವೆಲ್ಲ ಕೊಯ್ತಾ ಇದ್ಯಲ್ಲ ಹಾ ಒಂದು ಆಡೋನ ಏಳು ಹಾ ಎಲ್ಲನ ಒಳ್ಳೇದಾಗುತ್ತೆ ನಿನಗೂ ಗೊತ್ತಾವಲ್ಲ ಹೊಲ ಕೊಯ್ಬೇಕಾದ್ರೆ ಹಾಡು ಆಡಣ ಹಾ ಬಗ್ಗೆಮ್ಮ ಕೇಳಿ ಹೇಳ್ತಾಳೆ ಸಾಕಮ್ ಹೇಳ್ತಾಳಿ ನಿನ್ಗುನು ಪಾಪ ಮನಸಿಗೆ ಸಮಾಧಾನ ಆಗುತ್ತೆ ನಮಗೂ ಬೇಗಾರೆಲ್ಲ ಹೋಗುತ್ತೆ ಏಳು ಬರಂಗಿದ್ರಿ ಗೊತ್ತಾವಮ್ಮ ಆಡಕ್ಕೆ ಮನಸ್ಸೇ ಇಲ್ಲ ಓ ಹಾಡತ್ತೆ ಅದನ್ನೆಲ್ಲ ಆಡೋದೆಲ್ಲ ಮಾರ್ತು ಹೇಳು ಏನಾಗಲ್ಲ ಸರಿಯಮ್ಮ ನನ್ಗೂ ಒಂದೇ ಸಮಾಧಾನ ಆಗುತ್ತೆ ಹೇಳ್ತೀನಿ ಹ್ಮ್ ನನಗೆ ಯಾವ ಪಾದಗಳು ಬರ್ತಾವ ಅವನ್ನ ஆலக்கே ஊவில்ல சாலக்கு கொனையில்ல ஜாலிய மரவு நிரளல்ல Buggy bear, மே தௌரே சார்த்தர தௌரிக சார்த்தர ஆலக்கி ಪರವಾಗಿಲ್ಲ ಕಣೆ ಸಕಮ್ಮ ಚೆನ್ನಾಗಿ ಹೇಳ್ದಮ್ಮ ಪದನ ಹ್ಮ್ ಭಾಗ್ಯಮ್ಮ ಚೆನ್ನಾಗಿ ಹೇಳಿ ಹೇಳಲ್ವೇ ನೀ ಸಾಕಮ್ಮ ಕಣ್ಗುಂಡಜ್ಜಿ ಸಾಕಮ್ಮ ಚೆನ್ನಾಗಿ ಆಡ್ದೆ ಕಣಿ ಬಾ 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 ನಾನು ನಿನಗೆ ಬರಲ್ವೇನೋ ಅಂತ ಗುಂಡಜ್ಜಿಗೆ ಹೇಳ್ದೆ ಗುಂಡಜ್ಜಿ ಸಾಕಮ್ಮನೇ ಹಾಡ್ತಾಳೆ ಅಂತ ಹೇಳ್ತು ನೀನು ಇಷ್ಟು ಚೆನ್ನಾಗಿ ಆಡ್ತೀಯ ಅಂತ ನನಗೆ ಗೊತ್ತಿರ್ಲಿಲ್ಲ ಕಣಿ ಅಯ್ಯೋ ನಾನು ಕೂಲಿ ಪಾಲಿ ಹೋದಾಗ ಎಲ್ಲ ಅಜ್ಜ ಪಜ್ಜರ್ ಹಾಡ್ತಿರ್ತಾರಲ್ಲ ಅವಾಗೆಲ್ಲ ಕೇಳಿಸ್ಕೊಂಡು ಕಲ್ತ್ಕೊಂಡಿದೀನಿ ಹಾ ನಿನ್ಗೂ ಬರಲ್ವೇನು ಬೇಕಂದ್ರೆ ನಿನ್ಗೂ ಕಲಿಸ್ಕೊಡ್ತೀನಿ ಬಾ ಹ್ಮ್ ಓ ಸರಿ ಹೇಳು ಹಿಂಗೆ ಕೂಲಿ ಹೋದಾಗ ಆಡಿ ಅಂತ ಇನ್ನು ಬೇರೆ ಬೇರೆ ಯಾವ್ಯಾವಗಳು ಬರ್ತಾವೆ ಅಂತ ನಾನು ಕೇಳು ನಾನು ಕಲ್ಸ್ಕೊಂತೀನಿ ಹಾ ನೀನ್ ಸಸಿಗೂ ಕಲ್ಸು ಬರೀ ಆಡಿ ಹೇಳೋದಷ್ಟೇ ನಮ್ಮೆ ಅದ್ ಏನರ್ಥ ಆಡ್ನಾಗೆ ಅದಕ್ಕೆ ಏನು ಗೊತ್ತಿಲ್ಲ ಹ್ಮ್ ಆಡಿನ ಅರ್ಥ ಗೊತ್ತಾ ನಿನ್ಗೆ ಅಯ್ಯೋ ಅರ್ಥ ಕಟ್ಕೊಂಡು ಏನ್ ಆಡ್ಬೇಕೆ ಹಾ ಆಡಿ ಹೇಳಿದ್ರೆ ಸಾಕು ಸಮಾಧಾನ ಆದಂಗಾತು ನನ್ಗೂ ಒಂಥರ ಏನೋ ಖುಷಿ ಆದಂಗಾತು ಕಣಿ ಭಾಗ್ಯಮ್ಮ ಆಡಿ ಹೇಳಿದ್ ಹತ್ತು ಬೇಜಾರ್ ಮಾಡ್ಕೊಂಡಿದ್ದೆ ಈಗ ಬಂದಿಟ್ಟು ಸಂತೋಷ ಆದಂಗಾತು ಹ್ಮ್ ಜಲ್ ಜಲ್ದ ಅಯ್ಯೋ ಇದೇನಿದು ಎಲ್ಲ ನಿಂತ್ಕೊಂಡು ಏನು ಮಾತಾಡ್ತಾ ಇದ್ದೀರಾ ಗುಂಡಜ್ಜಿ ಯಾಕೆ ರಾಗಿತನ ಕೊಯ್ರಿ ನಿಂತ್ಕೊಂಡು ಏನೋ ಮಾತಾಡ್ತಾ ಇದ್ದೀರಾ ಸಾಕಂಬೇರೆ ನೋಗ್ತಾ ಇದ್ದಾಳೆ ಎದ್ದಾಗಿಂದ ಅಪ್ಪು ಮಕ ಮಾಡ್ಕೊಂಡಿದ್ಲು ಒಳ್ಳೆ ಎಮ್ಮೆ ಕೈ ಇದ್ದಂಗಿತ್ತು ಎದ್ದಾಗಿಂದ ಮಕ ಈಗ ನೋಡಿದ್ರೆ ಒಳ್ಳೆ ಕಮಲ ದೂ ಆಳ್ದಂಗೆ ಆಳ್ಬಿಟ್ಟೈತೆ ಸಾಕಂಬಳ ಮಕ ಏನು ಮಾಡಿ ಗುಂಡಜ್ಜಿ ಹಂಗ್ಯಾ ಕಮ್ಚಿ ರಂಗಮ್ಮ ಈಗ ಆಡಿ ಹೇಳಿಲ್ಲ ಸಾಕಮ್ಮ ನೀನ್ ಬರ್ಬೇಕಾಗ್ತೀನ ಸಣ ಅವತ್ತು ಮುಂಚಲ್ ಬಂದಿದ್ರೆ ನೀನ್ ಕೇಳಿಸ್ಕೋಬೋದಾಯ್ತು ಸಾಕಮ್ಮ ಹೆಂಗ್ ಆಡಿ ಹೇಳಿಲ್ಲ ಗೊತ್ತಿ ಹಾ ಹೌದಾ ಸಾಕಮ್ಮ ನೀನ್ ಹಾಡಿ ಹೇಳಿ அய்யோ அல்ல நான் கரீக்கோடு கரது ஆடித்தோடு மக்க ஊட்ட தந்தே தானே உணு பே நம நாக எதிராத்தேனா எல்லாம் ஆடத்தானே நம்ம அப்ப அவனு சேர்க்கண்ட் ஆய்ரி ஒட் கொண்டி அலே ஒத்தி மத ஊட்ட உண்ப் கண்டை ஆகிர் கணி மொத்த எல்லாம் நடி ரொம்ப ஒட்ட உணு பே உணு ஆமேல் கொயக்காக ஓ கரீனி இருந்த நான் அதுக்கொண்டி குட்ல தாங்கி அங்கிரி தான் இல்லை ரங்கம் ஜாலி தாம்பரே தன்கு கணே தாய் தொத்தினி கொய்யந்து ஓகே வீடியோ நே முன்னு முந்துவே நிமிடோ இடாத லைக் மாதிரி சேர்ம மாதிரி இன்னும் யாரும் நம்ம சப்ஸ்கிரை மாதிரி சஸ்கிரை மாந்தின வீடியோ செக்ீங்க நமஸ்கார